ಸರ್ಕಾರಿ ಬೋರ್ವೆಲ್ ಮಾಜಿ ಪುರಸಭೆ ಅಧ್ಯಕ್ಷರ ಪಾಲು, ಜನರಿಗೆ ಕುಡಿಯೋಕೆ ನೀರಿಲ್ಲ, ಬರೀ ಕಣ್ಣೀರು. ಮಾನ್ವಿ ಪಟ್ಟಣದ ವಾರ್ಡ್ ನಂಬರ್ ಎರಡನೆಯ ನೇತಾಜಿ ನಗರ್ ದುರ್ಸ್ಥಿತಿ ಇದು. ಸರ್ಕಾರದಿಂದ ಜನರಿಗೆ ಉಪಯೋಗವಾಗಲಿ ಎಂದು ಬೋರ್ವೆಲ್ ಹಾಕಿಸಿದ್ದಾರೆ. ಆದರೆ ಅದು ಜನರಿಗೆ ತಲುಪುವಷ್ಟರಲ್ಲಿ ಮಾಜಿ ಪುರಸಭೆ ಅಧ್ಯಕ್ಷರು ಶಾಖ ಸಬ್ಜಾಲಿ ಪಾಲಾಗಿದೆ ಎಂದು ಸ್ಥಳೀಯರು ಆರೋಪಿಸಿದರು. ಮಾನ್ವಿ ಪಟ್ಟಣದಲ್ಲಿ ವಾರ್ಡ್ ನಂಬರ್ ಎರಡು ಕೆಲವು ವರ್ಷಗಳಿಂದ ನೀರಿಗಾಗಿ ಅಲೆದಾಡುತ್ತಿದ್ದರು. ಅಲ್ಲಿಯ ನಿವಾಸಿಗಳು ಬೋರ್ವೆಲ್ ಇದ್ರೂ ಅಲ್ಲಿಯ ನಿವಾಸಿಗಳಿಗೆ ಸುಳಿವೇ ಇಲ್ಲ. ಮೀಡಿಯಾದವರು ಅಲ್ಲಿ ಹೋಗಿ ಕೇಳಿದಾಗ ಪುರಸಭೆ ಸದಸ್ಯ ಬಸವರಾಜ್ ಭಜಂತ್ರಿ, ಹೌದು ಅದು ಸರ್ಕಾರಿ ಬೋರ್ವೆಲ್, ಆದರೆ ಇಲ್ಲಿ ಮಾಜಿ ಪುರಸಭೆ ಅಧ್ಯಕ್ಷ ಶಾಖ ಸಬ್ಜಾಲಿ ಅವರು ಲಪಟಾಯಿಸಿಕೊಂಡಿದ್ದಾರೆ, ಆದರೆ ಅದು ನಮ್ಮ ಗಮನಕ್ಕೆ ಇಲ್ಲ ಎಂದು ಹೇಳುತ್ತಿರುವುದು ಗಮನಿಸಿದರೆ ನಾ ಅತ್ತಂಗ ಮಾಡ್ತೀನಿ ನೀ ಸತ್ತಂಗ ಮಾಡು ಎನ್ನುವ ರೀತಿ ಇಲ್ಲಿ ಸ್ಪಷ್ಟವಾಗಿ ಕಾಣುತ್ತಿದೆ. ಜನರಿಗೆ ಸುಳಿವು ನೀಡಿದಂತೆ ರಾಜಾರೋಷವಾಗಿ ಸರ್ಕಾರಿ ಜಾಗದಲ್ಲಿ ಸರ್ಕಾರ ಬೋರ್ವೆಲ್ ಉಪಯೋಗಿಸಿಕೊಂಡು ವಾಟರ್ ಫಿಲ್ಟರ್ ಅಳವಡಿಸಿಕೊಂಡು ಅಲ್ಲಿಯ ನಿವಾಸಿಗಳಿಗೆ ಮಾರಾಟ ಮಾಡುತ್ತಿದ್ದಾರೆ. ನೀರಿನ ಟ್ಯಾಂಕ್ ಇದ್ರೂ ನೀರಿಲ್ಲ, ನೀರಿದ್ರೂ ಟ್ಯಾಂಕ್ ಇಲ್ಲ, ಬೋರ್ವೆಲ್ ಇದ್ರೂ ಟ್ಯಾಂಕಿಗೆ ನೀರಿಲ್ಲ. ಆದರೆ ಮಾಜಿ ಪುರಸಭೆ ಅಧ್ಯಕ್ಷ ಶಾಖ ಸಬ್ಜಾಲಿ ಅವರು ಪುರಸಭೆಯಿಂದ ಹಾಕಿಸಿರುವ ಬೋರ್ವೆಲ್ ತಮ್ಮ ಸ್ವಂತಕ್ಕೆ ಉಪಯೋಗಿಸಿಕೊಂಡು ಫಿಲ್ಟರ್ ನೀರು ಅಳವಡಿಸಿಕೊಂಡು ಜನರಿಗೆ ಮಾರಾಟ ಮಾಡುತ್ತಿದ್ದಾರೆ. ಬಡ ಜನರಿಗೆ ಕುಡಿಯಲಿಕ್ಕೆ ಅಂತ ಬೋರ್ ಹಾಕಿಸಿದ್ದಾರೆ, ಅದು ಜನರಿಗೆ ಕಣ್ಣಿಗೆ ಮಣ್ಣೆರೆಸಿ ತಮ್ಮ ಸ್ವಂತಕ್ಕೆ ಉಪಯೋಗಿಸುತ್ತಿದ್ದಾರೆ. ಅಧಿಕಾರಿ ಪರಶುರಾಮ್ ದೇವಮನೆ ಕಣ್ಣಿದ್ದು ಕುರುಡರ ಎಂದು ನಿವಾಸಿಗಳು ಪ್ರಶ್ನೆ ಮಾಡುತ್ತಿದ್ದಾರೆ. ವರದಿ M D Ghouse, N K S T V four, Manvi.
ಯಾರು ಕೇಳಂಗಿಲ್ಲ. ಈಗ ನೀವು ಒಂದ್ಸಲ ಮಳೆ ಬಂದಾಗ ಬರ್ರಿ ಇಲ್ಲಿ, ನೀವು ನೋಡಿದ್ರೆ ನೀವು ಅಡ್ಡಾಡಂಗಿಲ್ಲ ರೋಡ್ನ್ಯಾಗ. ನೀವು <clears throat> ನೀರ್ ತರಾಕ ಅದೇ ಮದುವೆಯವರು ಎಲ್ಲಾರು ಅಲ್ಲಿ ಇಲ್ಲಿ ಅಡ್ಡಾಡ್ತಾರ. ನೀರ್ ಅವ್ರ ನೀರ್ ಮಳೆ ಮನೆ ನೀರಿಲ್ಲ, ನಳ ಇಲ್ಲ, ಏನಿಲ್ಲ. ಹ್ಮ್ ಯಾರು ಬೋರ್ ಇದಾರ ಅವ್ರು ಚೆನ್ನಾಗಿದಾರ, ಬೋರ್ ಇಲ್ಲ ಆದ್ರೆ ಬಡವ್ರು ಏನ್ ಮಾಡ್ಯಾರ? ಅವ್ರ ಮನೆ ಮುಂದೆ ರೋಡ್ಗಳಿಲ್ಲ. ಹಾ ಮತ್ತೆ ಕೆಸರು ಗಣ ಹಂಗೆ ಬರ್ತಾರ ಹುಡುಗರು ಕರ್ಕೊಂಡು, ಸ್ಕೂಲ್ ಹುಡುಗರು ಕರ್ಕೊಂಡು ಹಂಗೆ ಬರ್ತಾರ. ನಾಲ್ಕೈದು ಸಲ ಇವಾಗ ಮುದುಕರೇ ಬಿದ್ದಾರ ಎಲ್ಲಾರು. ಅವ್ರು ಸಿಟ್ಟು ಬರ್ತಾರ, ಯಾರು ಹೇಳ್ಬೇಕು? ಕೌನ್ಸಿಲರ್ ಏನ್ ಮಾಡಂಗಿಲ್ಲ ನೀವು.
ಮಳೆ ಮಳೆ
ನೀರ್ ಹಾಕ್ಯಾರ ಈಗ ನೀರು ಬೋರಿಗೆ ಮಾರ್ಕೆಟ್ ತುಂಬಾಕತ್ತೆ.
ಆ ನೀರ್ ಬಾ- ಜಗ್ಗಿ ಜನ ಇದಾರ್ರಿ. ಅವ್ರ ಇವ್ರ ಹೆಸರು ಹೇಳಕ್ ಬರಲ್ಲ, ಗೌರ್ಮೆಂಟ್ ಹಾಕಿದ್ ಬೋರ್ ಅಂತ ಅದನ್ನೆಲ್ಲ ಹೇಳಕ್ ಬರಲ್ಲ ಹೆಸರುಗಳು.
ಬರೋದಲ್ಲ.
ಇವ್ರು ಅರ್ಥನೇ ಮಾಡ್ಕೊಳಲ್ಲ, ಯಾರ್ ಕೇಳೋರಿಲ್ಲ. ನಮ್ಗ್ ನೋಡ್ರಿ, ನಮ್ಗ ನಮ್ಗ್ ಏನಿಲ್ರಿ, ಯಾವ್ನಾರ ಹೆಂಗಾರ ಆಗಿರ್ಲಿ, ನಮ್ ಏರಿಯಾಗ ರೋಡ್ ಬೇಕು.
ಅದಕ್ಕಿಂತ ಮೊದಲು ಇದ್ದಿಲ್ಲ.
ಇವತ್ತು ಮಾಡಿದ್ಮೇಲೆನೆ ಅದು ಹಾಕ್ಯಾರ ಫಿಲ್ಟರ್ ನೀರು, ಓಕೆನಾ?
ಹಾ, ಲೇಔಟ್ ಮಾಡ್ಬೇಕು.
ಆ, ಮತ್ತೆ
ಲೇಔಟ್ ಅಪ್ರೂವಲ್ ಆಯ್ತು ಬಿಟ್ಟಿಲ್ಲ.
ಗೌರ್ಮೆಂಟ್ ಅದ್ರಾಗ
ಲೇಔಟ್ ಲೇಔಟ್ ಅಪ್ರೂವಲ್ ಏನ ಕೊಟ್ಟಿದ್ದಿಲ್ಲ, ಇಟ್ಟರಲ್ಲ ಈಗ.
ಅಲ್ಲ ಸರ್, ನಮ್ಗೆ ಅಪ್ರೂವಲ್ ನಮ್ಗೆ ಇದು ಗೌರ್ಮೆಂಟ್ ಜಾಗ ಹೌದಿಲ್ಲ? ಗೌರ್ಮೆಂಟ್ ಜಾಗನಲ್ಲಿ ಬಿಸ್ನೆಸ್ ಹೆಂಗ್ ಮಾಡ್ತಾರೆ ನೀವು?
ಹೌದದೇ.
ಬಿಸ್ನೆಸ್ ಹೆಂಗ್
ನೀವು ಒಂದು ಕಂಪ್ಲೇಂಟ್ ಮಾಡ್ಬೇಕಿತ್ತಲ್ಲ.
ನೀವು ಬಿಸ್ನೆಸ್
ಅಧಿಕಾರಿಗಳಿಗೆ ನೀವು ಕಂಪ್ಲೇಂಟ್ ಮಾಡ್ಬೇಕಾದ್ರೆ ಈ ತರ ಅನಾಮ್ಯ ವ್ಯಕ್ತಿಗಳು ಈ ತರ ಗೌರ್ಮೆಂಟ್ ಜಾಗದಲ್ಲಿ ಆ, ನೀರಿನ ವ್ಯವಸ್ಥೆ ಮಾಡ್ತಾರೆ, ಫಿಲ್ಟರ್ ನೀರು ಇಟ್ಟಿದ್ದಾರೆ.
ಅಲ್ಲ, ಅವ್ರ ಕುಡಿಯೋ ನೀರಿನ ಮಾಡಿದ್ದವ್ರು ಅಲ್ಲ ರೀ, ಅವ್ರಾದ್ರು ಕುಡಿಯೋ ನೀರಿನ ಸರಿಯಾಗಿ ಮಾಡ್ರ, ಅದಕ್ಕೆ ತಪ್ಪೇನಿಲ್ಲ.
ಆಮೇಲೆ
ಈಗ ಮಾ- ಮಾಡ್ರಪ್ಪ ಗೌರ್ಮೆಂಟ್ ಕುಡಿಯೋ ನೀರು ಸರಿಯಾಗಿ ಮಾಡಿರ, ಕುಡಿಯೋ ನೀರು ಸರಿಯಾಗಿ ಮಾಡ್ರ ಅವ್ರು ಕೂಡ. ಅವ್ರಿಗೆ ಏನಲ್ಲ.
ಮತ್ತೆ ಕರೀರಿ, ಮತ್ತೆ ಕರ್ದ ಕೇಸ್.